ಎಲ್ಲರಿಗೂ ನಮಸ್ಕಾರ. ನಿನ್ನಿಕಲ್ಲು family vlog video ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರೆಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇಲ್ಲಿ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ತುಂಬ ದಿವಸಗಳ ನಂತರ ವ್ಲಾಗ್ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಬೆಳಗ್ಗಿನ ತಿಂಡಿಗೆ ಅಂತ ರವೆ ರೊಟ್ಟಿ ಮಾಡ್ತಾ ಇದ್ದೇನೆ. ಇನ್ನು ಒಬ್ಬೊಬ್ಬರು ಒಂದೊಂದು ರೀತಿ ರವೆ ರೊಟ್ಟಿನ ಮಾಡ್ತಾರೆ. ಕೆಲವರು ಹಾಗೆಯೇ ಕವಲಿಗೆ ತಟ್ಟಿಬಿಟ್ಟು ರವೆ ರೊಟ್ಟಿ ಮಾಡ್ತಾರೆ. ಇನ್ನು ಕೆಲವರು ಪೇಪರಲ್ಲಿ ತಟ್ಟಿ. ಇನ್ನು ನಮ್ಮನೆಯಲ್ಲಿ ಬಾಳೆ ಎಲೆ ಇತ್ತು, ಹಾಗಾಗಿ ನಾನು ಇಲ್ಲಿ ಬಾಳೆ ಎಲೆ ತುಂಡಿನಲ್ಲಿ ತಟ್ಟಿಬಿಟ್ಟು ಮಾಡ್ತಾ ಇದ್ದೇನೆ. ಒಂದು ತುಂಡಿನಲ್ಲಿ 5ರಿಂದ 6 ರೊಟ್ಟಿ ಮಾಡ್ಬೋದು. 2 ತುಂಡು ಬಾಳೆ ಎಲೆ ಇದ್ದರೆ ಸಾಕಾಗ್ತದೆ. ಇನ್ನು ನನ್ನ ಮಗನ ಫೇವರೆಟ್ ತಿಂಡಿ ಅಂತ ಹೇಳ್ಬೋದು. ಉಪ್ಪಿಟ್ಟು ಮಾಡಿದ್ರಂತೂ ಅವನಿಗೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ, ಹಾಗಾಗಿ ರವೆ ರೊಟ್ಟಿ ಮಾಡ್ತಾಯಿದ್ದೇನೆ. ಇನ್ನು ರವೆ ರೊಟ್ಟಿ ಮಾಡಿದರೆ ಚಟ್ನಿ ಅವಶ್ಯಕತೆ ಕೂಡ ಇರೋದಿಲ್ಲ. ಹಾಗೆಯೇ ತುಪ್ಪದಲ್ಲಿ ಇಲ್ಲಾಂದರೆ ಹಾಗೆಯೇ ಬೇಕಿದ್ದರೂ ತಿನ್ಬೋದು. ವಾರದಲ್ಲಿ ಒಂದು ಬಾರಿ ಈ ರೀತಿ ತಿಂಡಿ ಮಾಡ್ಕೊಂಡು ತಿನ್ಬೋದು. ಇನ್ನು ರವೆಯಲ್ಲಿ ರವೆ ದೋಸೆ ಕೂಡ ಮಾಡ್ಬೋದು, ಸ್ವಲ್ಪ ಜಾಸ್ತಿ ಹೊತ್ತು ಹಿಡಿಸ್ತದೆ. ಇನ್ನು ರವೆ ರೊಟ್ಟಿಗೂ ಅಷ್ಟೇ ಉರಿ ಮೆಲ್ಲಗಿಟ್ಕೊಂಡು ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಸ್ತದೆ ಅಂತ ಹೇಳ್ಬೋದು. ಆದ್ರೂ ತಿನ್ನೋದಕ್ಕಂತೂ ರುಚಿಯಾಗಿಯೇ ಇರ್ತದೆ. ಇನ್ನು ಸಾಧಾರಣ ಒಂದು ತಿಂಗಳ ಹಿಂದೆ ಮಾಡಿರುವಂಥ ವಿಡಿಯೋನ ನಿಮ್ಮ ಜೊತೆಗೆ ನಾನಿವತ್ತು ಶೇರ್ ಮಾಡ್ಕೊಳ್ತಾ ಇರುವಂಥದ್ದು. ನನ್ನ ಮಗನಿಗೆ ಕಾಲೇಜ್ ಸ್ಟಾರ್ಟ್ ಆದಂತಹ ದಿವಸ, ಅವನು ಒಳ್ಳೆ ಮೂಡಿನಲ್ಲಿ ಹೋಗಲಿ ಅಂತೇಳಿ ಅವನಿಗೆ ಇಷ್ಟವಾಗಿರುವಂತಹ ರವೆ ರೊಟ್ಟಿಯನ್ನು ಮಾಡ್ತಾ ಇರುವಂಥದ್ದು ನಾನಿಲ್ಲಿ. ಇಲ್ಲಿ ತಿಂಡಿಯೆಲ್ಲ ಆಯಿತು ನಮ್ಮದು. ಇಲ್ಲಿ ನನ್ನ ಮಗ ಕಾಲೇಜಿಗೆ ಹೊರಟಿದ್ದಾನೆ. ಫಸ್ಟ್ ಡೇ ಅವನದು ಇವತ್ತು. ಪುಣ್ಯಕ್ಕೆ ಮಳೆ ಇರಲಿಲ್ಲ, ಖುಷಿಯಾಗಿ ಹೋಗ್ತಾ ಇದ್ದಾನೆ. ಮಳೆ ಇದ್ದರೆ ಅಂತೂ ಅವನಿಗೆ ಮೂಡೇ ಸರಿಯಾಗಿರೋದಿಲ್ಲ.
ಇನ್ನೂ ವಿಡಿಯೋ ಮಾಡಬೇಡ ಅಂತೇಳಿ ಹೇಳ್ತಾ ಇದ್ದಾನೆ ನನಗೆ.
ಇನ್ನು ಕಾಲೇಜ್ ಸ್ಟಾರ್ಟ್ ಆಗಿ ಆಗಲೇ ಒಂದು ತಿಂಗಳಾಗಿತ್ತು. ಅದಾದ ನಂತರ ನಾನಿಲ್ಲಿ ನಿಮ್ಮ ಜೊತೆಗೆ ಇದನ್ನು ಶೇರ್ ಮಾಡ್ಕೊಳ್ತಾ ಇರುವಂಥದ್ದು. ಇನ್ನು ನನ್ನ ಮಗನನ್ನು ರೋಡ್ ಹತ್ತಿರ ತನಕ ಕಲಿಸಿಕೊಡೋದಕ್ಕೆ ಅಂತ ಅವನೊಟ್ಟಿಗೆ ಬ್ರೂನೋ ಕೂಡ ಹೋಗ್ತಾ ಇದ್ದಾನೆ. ಇನ್ನು ಯಾರೇ ಬಂದರೂ ಅಷ್ಟೇ ನಾಯಿ ಹಿಂದೆಯೇ ಈ ರೀತಿ ಅವನ ಜೊತೆ ಹೋಗ್ತದೆ. ಇಲ್ಲಿ ಇದು ಸಾಧಾರಣ ಮಧ್ಯಾಹ್ನದ ಹೊತ್ತಿಗೆ ಜೋರಾಗಿ ಮಳೆ ಗಾಳಿ ಬೀಸ್ತಾ ಇದೆ. ಈ ಮಳೆ ಗಾಳಿಗಂತೂ ನನ್ನ ಕೊಡೆ ಅತ್ತಿಂದ ಇತ್ತಿಂದ ಒಂದು ಬಾರಿ ನೋಡಿ ಚಂದ್ರಕ್ಕನ ಮನೆ ಕಡೆ ಹೋಗ್ತಾ ಇತ್ತು. ಪುನಃ ನೋಡಿ ಗಾಳಿಗೆ ಎಲ್ಲಿ ಹೋಗ್ತಾ ಇದೆ ಅಂತ ನೋಡ್ತಾ ಇದೆ. ಜೋರಾಗಿ ಮಳೆ ಮತ್ತು ಗಾಳಿ ಒಂದೇ ಸಮನೆ ಬರ್ತಾ ಇತ್ತು, ಜೊತೆಗೆ ಗುಡುಗು ಸಿಡಿಲು ಕೂಡ.
ಈಗಂತೂ ಊರಿದ್ದು ಬೆಂಡೆಕಾಯಿ ಸಿಗುವುದು ತುಂಬ ಅಪರೂಪ ಆಗಿದೆ. ಹಿಂದೆ ಎಲ್ಲ ಊರಿದ್ದು ಕೋಳಿ ಸಿಗುವುದು ಅಪರೂಪ ಆಗ್ತಾಯಿತ್ತು. ಹಿಂದೆಲ್ಲ ಕೋಳಿ ಸಾರು ಮಾಡೋದು ತುಂಬ ಅಪರೂಪ ಆಗಿತ್ತಂತೆ. ಅದೇ ರೀತಿ ಈಗ ಈ ಊರಿನ ಬೆಂಡೆಕಾಯಿ ಸಿಗೋದು ತುಂಬ ಅಪರೂಪ ಆಗಿದೆ. ಯಾವತ್ತಾದರೂ ಸಿಕ್ಕಿದರೆ ನನ್ನ ಹಸ್ಬೆಂಡ್ ಅಂತೂ ಬಿಡೋದಿಲ್ಲ, ತಗೊಂಡು ಬರ್ತಾರೆ. ಕೆಜಿ ಏನೋ 170 ರೂಪಾಯಿ ಅಂತೆ. ಇನ್ನು ಊರಿದು ಅಂತ ಹೇಳೋದು, ನಾವಿಲ್ಲಿ ಗಿಡ ಎಲ್ಲ ಮಾಡಿ ಬೆಳೆದ್ರೆ ಬರೋದೇ ಇಲ್ಲ ಆಯಿತಾ. ಗಿಡ ಮಾತ್ರ ಚಂದ ಬೆಳೀತದೆ, ಆದರೆ ಕಾಯಿ ಮಾತ್ರ ಬಿಡೋದೇ ಇಲ್ಲ ಬೆಂಡೆಕಾಯಿ. ಹಾಗೆ ಹಾಗೆ ಸಿಕ್ಕಿದೆ, ಇದರದ್ದೊಂದು ಪುಳಿ ಮುಂಚಿ ಮಾಡುವ ಅಂತ ಎಳೆಯದ್ದು. ಈ ಹಸಿರು ಬೆಂಡೆಕಾಯಿಗಿಂತ ಇದಂತೂ ಫುಲ್ಲು ಟೇಸ್ಟಿಯಾಗಿರ್ತದೆ ಅಂತ ಹೇಳ್ಬೋದು. ಹಾಗೆ ಸರಿಗ ಪುಳಿ ಮುಂಚಿ ಅಂತ ಇದನ್ನು ಕಟ್ ಮಾಡಿ ಇಟ್ಕೊಳ್ತೇನೆ.
ನಾನು ಯಾವಾಗಲೂ ಬೆಂಡೆಕಾಯಿನ ಈ ರೀತಿ ಓರೆ ಓರೆಯಾಗಿ ಕಟ್ ಮಾಡ್ಕೊಳ್ತೇನೆ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದಾಗಿ ಹುಳ ಇದ್ದರೆ ಬೇಗ ಕಾಣಿಸ್ತದೆ. ಕಟ್ ಮಾಡ್ತಾ ಇರಬೇಕಿದ್ರೇ ಸ್ಟ್ರೈಟಾಗಿ ಕಟ್ ಮಾಡಿದರೆ ಬೇಗ ಗೊತ್ತಾಗೋದಿಲ್ಲ ಅಂತ ಈ ರೀತಿ ಕಟ್ ಮಾಡ್ಕೊಳ್ಳುವಂಥದ್ದು.
ನಾನು ಬೆಂಡೆಕಾಯಿ ಕಟ್ ಮಾಡುವಾಗ ಯಾವಾಗಲೂ ಅಷ್ಟೇ ಈ ಕ್ರಾಸಾಗಿ ಕಟ್ ಮಾಡಿಟ್ಕೊಳ್ಬೇಕು.
ಇನ್ನು ಕೆಲವರು ಬಾಡಿಸಿಬಿಟ್ಟು ಬೆಂಡೆಕಾಯಿಯನ್ನು ಸಾರಿಗೆ ಉಪಯೋಗ ಮಾಡ್ತಾರೆ. ನಾನು ಸ್ಟ್ರೈಟಾಗಿ ಉಪಯೋಗ ಮಾಡ್ತಾ ಇದ್ದೇನೆ. ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮಾಮೂಲಿ ಯಾವ ರೀತಿ ಪುಳಿ ಮುಂಚಿ ಮಾಡ್ತೇವೆ ಅದೇ ರೀತಿ ಬೆಂಡೆಕಾಯಿ ಕೂಡ ಮಾಡ್ತಾ ಇರುವಂಥದ್ದು. ಇಲ್ಲಿ ಒಗ್ಗರಣೆಗೆ ಅಂತ ಬೆಳ್ಳುಳ್ಳಿ, ಆಮೇಲೆ ಒಣಮೆಣಸು, ಒಗ್ಗರಣೆ ಸೊಪ್ಪೆಲ್ಲ ಹಾಕಿದ್ದೇನೆ. ಅದು ಸಾಸಿವೆ ಸಿಡಿದ ನಂತರ ಇಲ್ಲಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಈ ರೀತಿ ಮಾಡೋದ್ರಿಂದಾಗಿ ಸ್ವಲ್ಪನೂ ಬಂಗ್ ಬಂಗಾಗಿ ಬರೋದೇ ಇಲ್ಲ. ಎಲ್ಲರೂ ಹೇಳ್ತಾರೆ ಈ ಎಣ್ಣೆ ಬೆಂಡೆಕಾಯಿ ಸಾರು ಮಾಡಬೇಕಿದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿಸ್ತದೆ ಅಂತ. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಯೂಸ್ ಮಾಡಿರುವಂಥದ್ದು, ಜಾಸ್ತಿ ಏನು ಹಿಡಿಸೋದಿಲ್ಲ. ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೇನೆ. ಇನ್ನು ಕೆಲವರು ಹಾಗೆಯೇ ಫ್ರೈ ಮಾಡ್ಕೊಳ್ತೇನೆ. ನಾನಿಲ್ಲಿ ಫ್ರೈ ಮಾಡ್ಕೊಳ್ಳಿಕ್ಕೂ ಹೋಗೋದಿಲ್ಲ, ಹಾಗೆಯೇ ಬೆಂಡೆಕಾಯಿನ ಹಾಕಿಬಿಟ್ಟು ಸ್ವಲ್ಪನೂ ನೀರು ಸೇರಿಸದೆ ಸ್ವಲ್ಪ ಉಪ್ಪು ಸೇರಿಸಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ. ಕೆಲವರು ಈ ರೀತಿ ಹಾಕಿಬಿಟ್ಟು ತುಂಬ ಹೊತ್ತು ಫ್ರೈ ಮಾಡ್ತಾ ಕೂತ್ಕೊಳ್ತಾರೆ. ನಾನೇನು ಮಾಡೋದಿಲ್ಲ ಆ ರೀತಿ. ಹೀಗೇ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ತೇನೆ. ಸ್ವಲ್ಪನೂ ಬಂಗ್ ಬಂಗಾಗಿ ಬರೋದೇ ಇಲ್ಲ ಈ ರೀತಿ ಮಾಡೋದ್ರಿಂದಾಗಿ. ಇನ್ನು ಊರಿನ ಬೆಂಡೆಕಾಯಿ ಅಂತೂ ತುಂಬಾ ರುಚಿಯಾಗಿರ್ತದೆ ಪುಳಿ ಮುಂಚಿ ಮಾಡಿದರೆ. ಇದಕ್ಕೆ ಬೇಕಿದ್ದರೆ ಸ್ವಲ್ಪ ತೆಂಗಿನ ತುರಿ ಬೇಕಿದ್ದರೂ ಉದುರಿಸ್ಕೊಳ್ಬೋದು. ಇಲ್ಲಿ ಬ್ಯಾಡಗಿ ಮೆಣಸು ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕಿ ರುಬ್ಬಿಕೊಳ್ತಾ ಇದ್ದೇನೆ. ಇದೀಗ ಬೆಂದಿದೆಯಾ ಅಂತ ನೋಡ್ತಾ ಇದ್ದೇನೆ. ಜಾಸ್ತಿ ಬೆಂದರೂ ಒಳ್ಳೆಯದಾಗೋದಿಲ್ಲ ಬೆಂಡೆಕಾಯಿ.
ನೋಡಿ, ನಿಮಗೆ ಇಲ್ಲಿ ನೋಡ್ತಾ ಇರುವಾಗಲೇ ಗೊತ್ತಾಗ್ಬೋದು ಸ್ವಲ್ಪನೂ ಬಂಗ್ ಬಂಗಾಗಿ ಬಂದಿಲ್ಲ. ಇನ್ನು ಹಿಂದೆ ಎಲ್ಲ ನಮ್ಮ ಅಜ್ಜಿ ಅಂತೂ ಅದನ್ನು ಸ್ವಲ್ಪ ಬಾಡಿಸಿಕೊಳ್ತಾಯಿದ್ರು. ಆಮೇಲೆ ನೀರೇ ತಾಕಿಸ್ತಾ ಇರಲಿಲ್ಲ, ಬಟ್ಟೆಯಲ್ಲಿ ಅದರ ಮೇಲ್ಗಡೆ ಇರುವಂಥ ಸುಕ್ಕು ಸುಕ್ಕನ್ನು ಉಜ್ಕೊಳ್ತಾಯಿದ್ರು. ನಾನು ನೀರಲ್ಲೇ ತೊಳ್ಕೊಂಡಿರುವಂಥದ್ದು. ನೀರು ಸಾಗಿಸಿದರೆ ಅದು ಬಂಗ ಬಂಗ ಆಗುತ್ತೆ ಅಂತೇಳಿ ನೀರು ಉಪಯೋಗಿಸ್ತಾ ಇರಲಿಲ್ಲ. ಈಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೇನೆ. ಪುನಃ ಒಂದೆರಡು ನಿಮಿಷ ಬೇಯಿಸ್ಕೊಳ್ತಾ ಇದ್ದೇನೆ ಟೊಮೆಟೊ ಹಾಕಿಬಿಟ್ಟು. ಅದು ಸ್ವಲ್ಪ ನೀರು ಬಿಟ್ಕೊಳ್ತದೆ. ಆದರೆ ಉರಿ ಜಾಸ್ತಿ ಆದರೆ ಅಂತೂ ಸೀದೋಗ್ತದೆ. ಇಲ್ಲಿ ಉರಿ ಜಾಸ್ತಿ ಮಾಡ್ಕೊಂಡಿಲ್ಲ, ಸಣ್ಣ ಉರಿಯಲ್ಲಿ ನಾನಿಲ್ಲಿ ಬೇಯಿಸ್ಕೊಳ್ತಾ ಇರುವಂಥದ್ದು. ಇನ್ನು ಈ ಬಿಳಿ ಬೆಂಡೆಕಾಯಿ ಅಂತೂ ತುಂಬಾ ರುಚಿಯಾಗಿರ್ತದೆ ಈ ರೀತಿ ಪುಳಿ ಮುಂಚಿ ಮಾಡೋದ್ರಿಂದ. ಇನ್ನು ಪಲ್ಯ ಥರ ಬೇಕಿದ್ದರೂ ಮಾಡ್ಕೊಳ್ಬೋದು. ಇಲ್ಲಿ ಖಾರ ರುಬ್ಬಿ ಹಾಕುವ ಬದಲಾಗಿ ನಾವು ಪುಡಿ ಹಾಕ್ಕೊಂಡ್ರೆ, ಅದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಹುರಿದು ಬಿಟ್ಟು ಹಾಕ್ಕೊಂಡ್ರೆ ಒಳ್ಳೆ ಪಲ್ಯ ಕೂಡ ಮಾಡ್ಕೊಳ್ಬೋದು. ಈಗ ನೀರೆಲ್ಲ ಹಾಕ್ಕೊಂಡಿದ್ದೇನೆ, ನೀರೆಲ್ಲ ಹಾಕಿಬಿಟ್ಟು ಹದ ಮಾಡ್ಕೊಂಡಿದ್ದೇನೆ ನೋಡಿ. ಇದನ್ನೀಗ ಕುದಿಸಿಕೊಂಡ್ರೆ ಬೆಂಡೆಕಾಯಿ ಪುಳಿ ಮುಂಚಿ ರೆಡಿ ಆಗ್ತದೆ. ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಜೀರಿಗೆ ಹುಡಿ, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೇನೆ ಕುದಿಯುತ್ತಾ ಇರುವಂತಹ ಟೈಮಲ್ಲಿ. ಸ್ವಲ್ಪ ಕಾಳುಮೆಣಸಿನ ಪುಡಿ ಕೂಡ ಹಾಕ್ಕೊಂಡಿದ್ದೆ, ಸ್ಕಿಪ್ಪಾಗಿದೆ ಅದು. ಇಷ್ಟು ಮಾಡಿಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಬೆಂಡೆಕಾಯಿ ಪುಳಿ ಮುಂಚಿ ರೆಡಿ ಆಗ್ತದೆ. ಈಗ ಒಂದೆರಡು ನಿಮಿಷ ಪುನಃ ಕುದಿಸ್ಕೊಳ್ತಾ ಇದ್ದೇನೆ ನೋಡಿ. ಇವಾಗ ನೋಡ್ತಾ ಇರ್ಬೋದು ನೀವು ತೆಳ್ಳಗೆ ಮಾಡ್ಕೊಂಡಿದ್ದೇನೆ, ಸ್ವಲ್ಪ ಗಟ್ಟಿಯಾಗಿ ಏನು ಮಾಡಿಲ್ಲ, ಸ್ವಲ್ಪನೂ ಬಂಗ್ ಬಂಗಾಗಿ ಬಂದಿಲ್ಲ ಬೆಂಡೆಕಾಯಿ ಸಾರು. ಈಗ ಇದು ಅನ್ನಕ್ಕೂ ಆಗುತ್ತೆ, ಬೇಕಿದ್ದರೆ ಚಪಾತಿ ಕೂಡ ನಾವು ಇದರಲ್ಲಿ ತಿನ್ಬೋದು. ರೊಟ್ಟಿ, ದೋಸೆ ಏನಾದರೂ ಸರಿ, ತುಂಬಾ ರುಚಿಯಾಗಿರ್ತದೆ ಬೆಂಡೆಕಾಯಿ ಗೊಜ್ಜು ಈ ರೀತಿ ಮಾಡೋದ್ರಿಂದಾಗಿ. ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಕಾಯಿ ಹಾಲು ಹಾಕ್ಕೊಂಡು, ಸಾರು ಸ್ವಲ್ಪ ಜಾಸ್ತಿ ಬೇಕು ಅನಿಸಿದರೆ ಕಾಯಿ ಹಾಲು ಹಾಕ್ಕೊಂಡು ಕೂಡ ಇದನ್ನು ಸ್ವಲ್ಪ ಕುದಿಸಿಕೊಂಡ್ರೆ ಆಯಿತು, ದೊಡ್ಡ ಸಾರಾಗೋಗ್ತದೆ. ಇನ್ನು ನೀರು ನೀರಾಗಿ ಮಾಡೋ ಬದಲಾಗಿ ಸ್ವಲ್ಪ ತೆಂಗಿನ ತುರಿ ಹುರಿದು ಬಿಟ್ಟಾಕಿದರೆ ಪಲ್ಯ ಬೇಕಿದ್ದರೆ ಆಗ್ತದೆ. ಯಾವ ರೀತಿ ಬೇಕಿದ್ದರೂ ಇದನ್ನು ನಾವು
ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಸಾರು ಮಾಡ್ಕೊಳ್ಬೋದು. ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ಅಂತ ಕೂತ್ಕೊಂಡಿದ್ದೇವೆ. ಅದೇ ಬೆಂಡೆಕಾಯಿ ಪುಳಿಮುಂಚಿ ಮತ್ತು ಅನ್ನ. ಇದಾದ ನಂತರ ಮಧ್ಯಾಹ್ನದ ನಂತರ ಫಾರ್ಮಿಗೆ ಹೋಗಬೇಕಿದ್ರೆ ನೋಡಿ ಈ ಥರ ಅಣಬೆ ಕಂಡಿತು. ಈಗ ಮಳೆಗಾಲದಲ್ಲಿ ಈ ರೀತಿ ಅಣಬೆಗಳು ಅಲ್ಲಲ್ಲಿ ಕಾಣಿಸ್ತವೆ. ಏನೋ ಚೆಂದ ಕಂಡಿತು, ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅನಿಸಿತ್ತು, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.